So hi guys, welcome back to my YouTube channel Appi daily vlogs Kannada. So ಇವತ್ತಿನ ಲಾಗ್ ಏನು, ಈ ಲಾಗಲ್ಲಿ ಯಾವುದು ಒಂದು ಹೋಮ್ ರೆಮಿಡಿನ ತೊಗೊಂಬಂದಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂತಂದರೆ ಇದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಜನಕ್ಕೆ ಇರೋವಂಥ ಕಾಮನ್ ಪ್ರಾಬ್ಲಮ್ ಇದು. ಸೊ ಅಂಥವ್ರಿಗೆಲ್ಲ ಹೆಲ್ಪ್ ಆಗಬೇಕು ಅಂತಂದರೆ ನೀವು ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಬೇಕಾಗತ್ತೆ. ಸೊ ಅದೇನು ಏನು ಹೋಮ್ ರೆಮಿಡಿ, ಸೊ ಇದು ಎಲ್ಲಿ ಸಿಗತ್ತೆ, ಏನಂತಾರೆ, ಇದನ್ನ ಯಾವ ರೀತಿ ತಗೋಬೇಕು, ಬೆಳಗ್ಗೆ ಎದ್ದಿದ ತಕ್ಷಣ ತಗೋಬೇಕಾ, ನೈಟ್ ತಗೋಬೇಕಾ, ಎಲ್ಲನೂ ಹೇಳ್ತೀನಿ. ಅದಕ್ಕೂ ಮೊದಲು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇವಾಗ ಎಲ್ರಿಗೂ ಕಾಮನ್ ಆಗಿ ಇರೋವಂಥ ಪ್ರಾಬ್ಲಮ್ ಅಂತ ಅಂದರೆ ಪಿತ್ತ. ಸೊ ಪಿತ್ತ ಏನಕ್ಕಾಗತ್ತೆ ಅಂದರೆ ಕೆಲವೊಂದಷ್ಟು ಜನಕ್ಕೆ ಟೀ ಕುಡಿಯೋದ್ರಿಂದ, ವಿಪರೀತ ಟೀ ಕುಡಿತಾ ಇರ್ತಾರೆ. ಸೊ ಅಂಥವ್ರಿಗೆ ಪಿತ್ತ ಆಗತ್ತೆ. ಸೊ ಪಿತ್ತ ಆದರೆ ಏನು ಮಾಡಬೇಕು, ಯಾವ ಮೆಡಿಸಿನ್ ತಗೋಬೇಕು, ಹೋಮ್ ರೆಮಿಡಿ ಆದ್ರೂ ಯಾವ ಯಾವ್ದು ತಗೋಬೇಕು, ಯಾವ ಟೈಮಲ್ಲಿ ತಗೋಬೇಕು ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಅಲ್ವಾ. ಸೊ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಇದರಲ್ಲಿ ಹೇಳೋ ಅಂಥ ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇದು ನೋಡಿ, ಈ ಕಾಯಿ ಕಾಣಿಸ್ತಾ ಇದೆಯಾ? ಸೊ ಇದನ್ನ ನಮ್ಮ ಕಡೆ ಹಿಳ್ಳಿಕಾಯಿ ಅಂತೇಳಿ ಕರಿತೀವಿ, ಬಟ್ ಬೆಂಗಳೂರಲ್ಲಿ ಇದನ್ನ ಏಳಿಕಾಯಿ ಅಂತೇಳಿ ಕರೀತಾರೆ. ಸೊ ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಇದನ್ನ ಎಲ್ಲರೂ ನೋಡಿರ್ತೀರ. ಇದು ಹೊರಗಡೆಯಿಂದ ನೋಡೋದಕ್ಕೆ ನಿಮಗೆ ಆರೆಂಜ್ ಕಿತ್ಲೆ ಹಣ್ಣು ಥರನೇ ಕಾಣಿಸುತ್ತೆ, ಬಟ್ ಇದು ಆರೆಂಜ್ ಅಲ್ಲ, ಇದನ್ನ ಏಳಿಕಾಯಿ ಅಥವಾ ಹಿಳ್ಳಿಕಾಯಿ ಅಂತೇಳಿ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ನಮ್ಮ ಕಡೆ ಇದನ್ನ ಉಪ್ಪಿನಕಾಯಿಗೆ ಮತ್ತೆ ಬಾಣಂತಿಯರಿಗೆ ಕೊಡೋದಕ್ಕೆ ಬಳಸ್ತಾರೆ. ಬಾಣಂತಿಯರಿಗೆ ಹೇಗೆ ಕೊಡ್ತಾರೆ ಅಂತಂದ್ರೆ ಇದನ್ನ ಉಪ್ಪಿನಕಾಯಿ ಹಾಕ್ಬಿಟ್ಟು ಬಿಸಿ ಅನ್ನೋದ್ ಜೊತೆಗೆ ಬರೀ ಇದು ಮತ್ತೆ ಅನ್ನ ಅಷ್ಟೇ ಮಾತ್ರನೇ ಕೊಡ್ತಾರೆ. ಆ್ಯಂಡ್ ಇದರಿಂದ ಇವಾಗ ಪಿತ್ತನ ಯಾವ ರೀತಿ ಹೋಗ್ಸೋದು, ಪಿತ್ತ ಇದರಿಂದ ಹೇಗೆ ಕಮ್ಮಿ ಆಗತ್ತೆ ಅಂತ ಹೇಳ್ತೀನಿ. ಸೊ ನೀವು ಬೆಳಿಗ್ಗೆ ಎದ್ದಿದ ತಕ್ಷಣ ಎಂಪ್ಟಿ ಸ್ಟಮಕ್, ಅಂದರೆ ಯಾವುದೇ ರೀತಿಯಾದಂತಹ ಆಹಾರನ ತಗೊಳ್ದಿರ, ಯಾವುದೇ ರೀತಿಯಾದಂತಹ ಟೀ, ಕಾಫಿ ಈ ರೀತಿ ಯಾವುದನ್ನು ತಗೊಳ್ದಿರಾನೆ ಬೆಳಿಗ್ಗೆ ಎದ್ದಿದ ತಕ್ಷಣ ಇದನ್ನ ನೀವು ತಗೋಬೇಕಾಗತ್ತೆ. ಹೇಗೆ ತಗೊಳ್ಳೋದು? ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ನೀವೇನು ಮಾಡಿ, ಈ ರೀತಿ ಒಂದು ಕಾಯನ್ನು ತಗೊಂಡು, ಆಲ್ಮೋಸ್ಟ್ ಇದು ಹಳ್ಳಿ ಕಡೆ ಎಲ್ಲ ಕಡೆ ಸಿಗತ್ತೆ, ಬೆಂಗಳೂರಲ್ಲಿ ಎಲ್ಲಿ ಸಿಗತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇದನ್ನ ಅಮ್ಮ ಮೊನ್ನೆ ಊರಿಂದ ಬಂದಿದ್ರು, ಅವಾಗ ತೊಗೊಂಬಂದಿದ್ದಾರೆ. ನಾನು ತರೋದಕ್ಕೆ ಹೇಳಿದ್ದೆ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಪಿತ್ತ ಆಗಿರೋದ್ರಿಂದ ಅವ್ರು ಕುಡಿಸ್ಬೇಕಾಗಿತ್ತು, ಹಾಗಾಗಿ ತೊಗೊಂಬಂದಿದ್ದೆ. ಸೊ ಇದನ್ನ ನೀವೇನು ಮಾಡಿ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅರ್ಧ ಕಟ್ ಮಾಡ್ಕೊಳ್ಳಿ, ಓಕೆನಾ? ಈ ಅರ್ಧ ಭಾಗ ಕಟ್ ಮಾಡಿ ಅರ್ಧ ಹೋಳಲ್ಲಿ ಪೂರ್ತಿ ರಸನ ಒಂದು ಗ್ಲಾಸಲ್ಲಿ ಹಿಂಡಿ ತೆಗಿಬೇಕಾಗತ್ತೆ, ಓಕೆನಾ? ಪೂರ್ತಿ ಕಂಪ್ಲೀಟಾಗಿ ಆ ರಸನ ಹಿಂಡಿ ಒಂದು ಗ್ಲಾಸಲ್ಲಿ ತಗೊಳ್ಳಿ. ಅದು ಎಷ್ಟು ರಸ ಬರುತ್ತೆ ಅಷ್ಟೇ ಸಾಕು, ಓಕೆ?
ಕಂಪ್ಲೀಟಾಗಿ ಒಂದು ಗ್ಲಾಸಲ್ಲಿ ತೊಗೊಂಡಿದ್ದಾದಮೇಲೆ ಆ ರಸ ಎಷ್ಟಿರುತ್ತಲ್ಲ ಅಷ್ಟೇ ಸಾಕು. ಬಟ್ ಒಂದು ಹೋಳು ಪೂರ್ತಿ ತಗೋಬೇಕಾಗತ್ತೆ, ಅರ್ಧ ಹೋಳು ತಗೊಂಡಿದ್ದಾದಮೇಲೆ ಒಂದು ಅಥವಾ ಒಂದೂವರೆ ಚಮಚ ಆಗುವಷ್ಟು ನೀವೇನು ಮಾಡಬೇಕಾಗತ್ತೆ, ಜೀರಿಗೆ ಪುಡಿನ ತಗೋಬೇಕಾಗತ್ತೆ. ಜೀರಿಗೆ ಪುಡಿ ಇದ್ದರೆ ಅದನ್ನೇ ಬಳಸಿ, ಇಲ್ಲ ಅಂತಂದರೆ ಮನೇಲಿರುವಂತಹ ಜೀರಿಗೆನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಅದನ್ನು ಒಂದು ಅಥವಾ ಒಂದೂವರೆ ಚಮಚ ಆಗುವಷ್ಟು ಜೀರಿಗೆನ ಈ ರಸಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ, ಓಕೆನಾ? ಆ ರಸಕ್ಕೆ ಮಿಕ್ಸ್ ಮಾಡಿ ನೀವು ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಅದನ್ನು ಕುಡಿತಾ ಬಂದರೆ, ಅದಕ್ಕೆ ನೀವು ಬೇಕು ಅಂದರೆ ಸ್ವಲ್ಪ ರುಚಿಗೆ ಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ, ಓಕೆನಾ? ಅದನ್ನು ಅದಕ್ಕೆ ನೀರು, ಯಾವುದೇ ರೀತಿ ನೀರನ್ನು ಹಾಕಕ್ಕೆ ಹೋಗಬೇಡಿ, ನೀರು ಹಾಕಿ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಏನು ರಸ ಇರತ್ತೆ ಆ ರಸ ಮಾತ್ರನೇ ತಗೋಬೇಕಾಗತ್ತೆ. ತಗೊಂಡು ದಿನ ಬೆಳಿಗ್ಗೆ ನೀವು ಇದನ್ನು ಕುಡಿತಾ ಬಂದರೆ ನಿಮಗೆ ನಾನು ಹೇಳಿ ನಾನು ಗ್ಯಾರಂಟಿ ಕೊಡ್ತೀನಿ, ಒಂದು ವಾರದಲ್ಲಿ ನಿಮಗೆ ಪಿತ್ತ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ನನ್ನ ಹಸ್ಬೆಂಡ್ಗೆ ಫಸ್ಟ್ ಟೈಮ್ ಪಿತ್ತ ಆದಾಗ ನಾನು ಇದೇ ಇದನ್ನೇ ಬಳಸಿ ಪಿತ್ತನ ಕಮ್ಮಿ ಮಾಡಿದ್ದೆ. ಮತ್ತೆ ಅವ್ರಿಗೆ ಪಿತ್ತ ಸ್ವಲ್ಪ ಟೀ ಜಾಸ್ತಿ ಕುಡಿಯೋದ್ರಿಂದ ಅಗೇನ್ ಪಿತ್ತ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ತರಿಸಿದ್ದೀನಿ, ಓಕೆನಾ? ಡೈಲಿ ಬೆಳಗ್ಗೆ ನೀವು ಇದನ್ನ ಒಂದು ಗ್ಲಾಸಲ್ಲಿ ಹಾಕಿ ಜೀರಿಗೆನ ಹಾಕಿ ಕುಡಿಯೋದ್ರಿಂದ ಪಿತ್ತ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಒಂದ್ಸಲ ಈ ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ. ಹಾಗೆ ಇದನ್ನ ಒಂದು ವಾರದವರೆಗೂ ನೀವು ಟ್ರೈ ಮಾಡಬೇಕಾಗತ್ತೆ. ಒಂದು ವಾರ ಆದಮೇಲೆ ನಿಮಗೆ ಪಿತ್ತ ಅನ್ನೋದು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಹಾಗೆ ಕೊನೆಯದಾಗಿ ಇದನ್ನ ಕಟ್ ಮಾಡಿ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಯಾಕಂತಂದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಇದು ಆರೆಂಜ್ ಅಂತ ಅಂದ್ಬಿಟ್ಟು. ನೋಡೋದಕ್ಕೂ ಹಾಗೆ ಇದೆ ಇದು, ಆದ್ರೆ ಇದು ಆರೆಂಜ್ ಅಲ್ಲ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದ್ರದ್ದು ಬೀಜ ಬಂದ್ಬಿಟ್ಟು ದಪ್ಪ ದಪ್ಪ ಇರುತ್ತೆ, ನೋಡೋದಕ್ಕೆ ಆರೆಂಜ್ ತರಾನೇ ಇರುತ್ತೆ, ಬಟ್ ಆರೆಂಜ್ ಅಲ್ಲ ಇದು, ಓಕೆನಾ? ನೋಡಿ, ಬಟ್ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ ಆ್ಯಂಡ್ ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ನಮ್ಮ ಕಡೆ ಇದನ್ನು ಉಪ್ಪಿನಕಾಯಿಗೆ ಬಳಸ್ತೀವಿ, ಹಾಗೆ ಪಿತ್ತ ಆಗಿದ್ರೆ ಬಳಸ್ತೀವಿ. ಆ್ಯಂಡ್ ಇನ್ನೊಂದು ಐಡಿಯಾ ಕೊಟ್ಬಿಡ್ತೀನಿ, ಇದನ್ನ ಸ್ಟೌವಲ್ಲಿ ಸ್ವಲ್ಪ ಇದ್ರ ಮೇಲೆಲ್ಲ ಉಪ್ಪು ಜೀರಿಗೆನ ಹಾಕ್ಬಿಟ್ಟು ಸ್ಟವ್ ಮೇಲೆ ಈ ರೀತಿ ಇಟ್ಟು ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಇದ್ರ ಸಮೇತ ಹೀಗೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ರಾತ್ರಿ ಮಲಗಬೇಕಾದ್ರೆ ತಲೆಗೆ ಈ ರೀತಿ ಇಟ್ಬಿಟ್ಟು ಒಂದು ಬಟ್ಟೆನ ಇಟ್ಟು ಇದನ್ನ ಕಟ್ಕೋಬೇಕು. ತಲೆಗೆ ಕಟ್ಕೊಂಡು ಮಲಗೋದ್ರಿಂದ ಕೂಡ ಪಿತ್ತ ಕಮ್ಮಿ ಆಗುತ್ತೆ. ಬಟ್ ಆ ರೀತಿ ನೈಟ್ ಫುಲ್ಲು ತಲೆಯಲ್ಲಿ ಇಟ್ಕೊಳಕ್ ಆಗಲ್ಲ ಅನ್ನೋರ್ಗೆ ನಾನು ಗ್ಲಾಸಲ್ಲಿ ಹಾಕಿ ಕುಡಿಯೋದಕ್ಕೆ ಹೇಳಿದ್ದು. ಈ ಹೋಮ್ ರೆಮಿಡಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ನಾನು ನಿಮಗೆ ಕೊಡ್ತಾ ಇರುವಂಥ ಹೋಮ್ ರೆಮಿಡಿಗಳಾಗಿರ್ಬೋದು, ಫೇಸ್ಗೆ ಕೊಡ್ತಾ ಇರುವಂತಹ ರೆಮಿಡಿಗಳಾಗಿರ್ಬೋದು, ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ ನನಗೆ ಗೊತ್ತಾಗಬೇಕು. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಯಾರಾದರೂ ಈ ಕಾಯಿ ನೋಡಿದರೆ, ಇದನ್ನು ಟ್ರೈ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. So yeah.